Hi friends, welcome back to my YouTube channel. ತುಂಬ ದಿನ ಆದಮೇಲೆ ಒಂದು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿ ಬಂದು ನಾನ್ ವೆಜ್ ಆಗಿದೆ. ನಾನ್ ವೆಜ್ ಅಂದರೆ ಮಟನ್ ರೆಸಿಪಿ ಮಾಡ್ತಾ ಇದ್ದೀನಿ. ಈ ಒಂದು ಮಟನ್ನಲ್ಲಿ ಸಿಂಪಲ್ಲಾಗಿ ಹಾಗೂ ಊಟದಿಂದ ತಿಂಡಿ ತನಕನೂ ಮ್ಯಾಚ್ ಆಗುವಂತಹ ಒಂದು ಸೂಪರ್ ರೆಸಿಪಿ ಆಗಿದೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು, ಹಾಗೆ ಇದಕ್ಕೆ ಏನೆಲ್ಲ ಬೇಕಾಗತ್ತೆ ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸಿಂಪಲ್ಲಾಗಿ ಕೇವಲ ಹದಿನೈದೇ ನಿಮಿಷದಲ್ಲಿ ಈ ಒಂದು ಮಟನ್ ರೆಸಿಪಿನ ನಾವು ರೆಡಿ ಮಾಡ್ಬೋದು. ಇದು ಬ್ಯಾಚುಲರ್ಸಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಇದು ಒಂಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂತಹ ಒಂದು ರೆಸಿಪಿ ಆಗಿದೆ. ಇದನ್ನು ತುಂಬ ಅಂದರೆ ತುಂಬ ಈಸಿಯಾಗೂ ಮಾಡ್ಬೋದು, ಹಾಗೆ ತುಂಬ ಟೇಸ್ಟಿಯಾಗೂ ಇದೆ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ತುಂಬ ಸಿಂಪಲ್. ಮೊದಲನೇದಾಗಿ ಆ ಪೆಪ್ಪರ್ ಪೌಡರ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿನ ತೊಗೊಂಡು ಉದ್ದುದ್ದ ಪೀಸ್ನ ಮಾಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹಸಿಮೆಣಸು, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಇವಾಗ ಏನು ಮಾಡಿದ್ದೀನಿ ಅಂದರೆ ಸುಮಾರು ಒಂದೂವರೆ ಕೆ ಜಿಯಷ್ಟು ಮಟನ್ನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಸಿ, ಹಾಗೆ ಅದನ್ನು ವಾಶ್ ಮಾಡಿ ಉಪ್ಪು ಹಾಗೂ ಅರಿಶಿಣನ ಸೇರಿಸಿ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಎಸ್, ಇಷ್ಟೆಲ್ಲ ಆದಮೇಲೆ ಇವಾಗ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಏನು ಮಾಡಿದ್ದೀನಿ ಅಂದರೆ ಕುಕ್ಕರ್ನ ಸ್ವಲ್ಪ ಬಿಸಿಗಿಟ್ಬಿಟ್ಟು ಒಂದು ಎರಡು ಮೂರು ಸೌಟಿನಷ್ಟು ಆಯಿಲ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ಹಾಕ್ತಿರೋದು ಏನಕ್ಕೆ ಅಂತಂದರೆ ಇದು ಸ್ಟಾರ್ಟಿಂಗ್ ಒಂದು ಪ್ಲೈನ್ ಒಗ್ಗರಣೆ ಮಾಡ್ಕೊಬೇಕಾಗತ್ತೆ. ಈಗೇನು ನಾನು ತೋರಿಸ್ದೆ ಅದನ್ನೆಲ್ಲ ಹಾಕಿ ಪ್ಲೈನ್ ಒಗ್ಗರಣೆ ಮಾಡ್ಕೊಬೇಕಾಗತ್ತೆ. ಈ ಒಂದು ಒಗ್ಗರಣೆಯಲ್ಲಿ ನಾವು ತೊಗೊಂಡಿರುವಂತಹ ಮಟನ್ನು ತುಂಬ ಚೆನ್ನಾಗಿ ಬೇಯ್ಕೊಬೇಕಾಗತ್ತೆ. ಅದು ಎಷ್ಟು ನೀಟಾಗಿ ಬೆಂದ್ಕೊಳುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಹಾಗೆ ವಿಜುಲ್ ಕೂಡ ಹಾಕಿಸ್ಬೇಕಾಗತ್ತೆ, ಅದನ್ನು ಕೂಡ ನಾನು ಹೇಳ್ತೀನಿ. ಆಯಿಲು ಕಾದಿದೆ. ಸೊ ಇವಾಗ ತೊಗೊಂಡಂತಹ ಈರುಳ್ಳಿಯ ಏನಿದೆ, ನಾವೇನು ಈರುಳ್ಳಿ ತೊಗೊಂಡಿದೆಯೋ ಆ ಪೀಸಸ್ಗಳನ್ನೆಲ್ಲ ಹಾಕಿದ್ದೀವಿ. ಸೊ ಅದು ಏನಾಗತ್ತೆ ಅಂದರೆ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಆ ನಂತರದಲ್ಲಿ ನಾನು ತೋರಿಸಿರುವಂತಹ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಏನಪ್ಪ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡ್ತಾ ಇದ್ದೀವಿ. ಸೊ ಇದು ಈ ಒಂದು ಆಯಿಲಲ್ಲಿ ನೀಟಾಗಿ ಹಸಿ ವಾಸನೆ ಹೋಗೋ ತನಕನೂ ಇದು ಬೆಂದ್ಕೊಬೇಕಾಗತ್ತೆ. ಹಾಗೆ ಇದನ್ನು ನೀವು ಏನು ಅಂದರೆ ತೊಗೊಂಡಿರುವಂತಹ ಒಂದು ಸೌಟಿಂದ ನೀವು ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಹೊತ್ತು ಅಂದರೆ ಹೊತ್ತು ಹೋಗೋದು ಅಂತ ಹೇಳ್ತಾರಲ್ಲ, ಅಂದರೆ ಅದು ಸೀದ್ ಹೋಗಬಾರ್ದು, ಆ ಥರ ನಾವು ನೋಡ್ಕೊಬೇಕಾಗತ್ತೆ. ನಂತರ ಉಳಿದಂತಹ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಏನಿದೆಯೋ ಅದನ್ನು ಕೂಡ ಈ ಒಂದು ಒಗ್ಗರಣೆಗೆ ಹಾಕಿ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಇದು ಕೂಡ ನೀಟಾಗಿ ಬೆಂದ್ಕೊಬೇಕಾಗತ್ತೆ.
ಲಾಸ್ಟಲ್ಲಿ ಉಳಿದಿರೋದು ಏನಪ್ಪ ಅಂದರೆ ಪೆಪ್ಪರ್ ಪೌಡರ್ ಒಂದು ಸ್ಪೂನಿನಷ್ಟು ತೊಗೊಂಡಿದ್ದೀವಿ. ಸೊ ಅದನ್ನು ಈ ಒಂದು ಒಗ್ಗರಣೆಗೆ ಹಾಕಿ ಅದನ್ನು ಕೂಡ ನೀಟಾಗಿ ಬೆಂದ್ಕೊಬೇಕಾಗತ್ತೆ. ಈ ಒಂದು ಒಗ್ಗರಣೆಯಲ್ಲಿ ಮಟನ್ನನ್ನು ನಾವು ಬೇಯಿಸಬೇಕಾಗತ್ತೆ. ಸೊ ಆವಾಗ ಟೇಸ್ಟ್ ಸಿಗೋದೇ ಬೇರೆ ಥರ ಇರುತ್ತೆ. ಸೊ ಈ ಒಂದು ರೆಸಿಪಿನ ಮಾಡೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ನಿಮಗೆ ಊಟ ಕೂಡ ತುಂಬ ರುಚಿ ಬರುತ್ತೆ. ಒಗ್ಗರಣೆ ನೀಟಾಗಿ ಬೆಂದ್ಕೊಂಡಿದೆ. ಆ ನಂತರದಲ್ಲಿ ನಾನೇನು ಮಟನ್ ತೊಗೊಂಡು ವಾಶ್ ಮಾಡಿ ಉಪ್ಪು ಹಾಗೂ ಅರಿಶಿಣನ ಏನು ಸೇರಿಸಿದ್ದೀನೋ ಆ ಒಂದು ಮಟನ್ ಪೀಸ್ಗಳನ್ನೆಲ್ಲ ಈ ಒಂದು ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಇದು ಕೂಡ ಒಂದು ಐದು ನಿಮಿಷದಷ್ಟು ಈ ಒಂದು ಒಗ್ಗರಣೆಯಲ್ಲಿ ಬೆಂದ್ಕೊಬೇಕಾಗತ್ತೆ. ಅಂದರೆ ಈ ಒಂದು ಆಯಿಲ್ ಹಾಕಿರುವಂತಹ ಒಗ್ಗರಣೆ ಏನಿದೆಯೋ ಇದರಲ್ಲಿ ಒಂದು ಐದು ನಿಮಿಷ ಬೆಂದ್ಕೊಬೇಕಾಗತ್ತೆ. ಯಾಕಂದರೆ ಆಯಿಲ್ ಕಂಟೆಂಟ್ ಏನಿದೆಯೋ ಅದೆಲ್ಲ ಮಟನ್ಗೆ ಸೇರಿದರೆ ಅದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಒಂದು ಐದು ನಿಮಿಷ ಅದು ಇಲ್ಲೇ ಬೆಂದ್ಕೊಬೇಕಾಗತ್ತೆ. ಐದು ನಿಮಿಷ ಆದ ನಂತರ ಏನು ಅಂತಂದರೆ ಒಂದು ಸೌಟನ್ನ ತೊಗೊಂಡು ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಆ ಒಂದು ಆಯಿಲ್ ಮತ್ತು ಆ ಒಂದು ಈರುಳ್ಳಿ ಮಸಾಲೆ ಏನಿದೆ ಅದೆಲ್ಲ ನೀಟಾಗಿ ಮಟನ್ಗೆ ಸ್ಪ್ರೆಡ್ ಆಗಬೇಕು, ಅಂದರೆ ಸೇರ್ಕೊಬೇಕು. ಸೊ ಹಾಗಾಗಿ ಒಂದು ಸೌಟ್ನ ಮೂಲಕ ನಾವು ಎಲ್ಲ ಮಟನ್ ಪೀಸ್ಗಳಿಗೆ ಆ ಸೇರಲಿ ಅಂಥೇಳಿ ಮಿಕ್ಸ್ ಮಾಡ್ತಿದ್ದೀವಿ. ಸೊ ಇವಾಗ ಏನಾಗಿದೆ ಅಂದರೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಏನು ಮಾಡಬೇಕು ಅಂದರೆ ನಾವಿವಾಗ ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗತ್ತೆ.
ಐದು ನಿಮಿಷ ಚೆನ್ನಾಗಿ ಬೇಯಬೇಕು.
ಈ ಒಂದು ಒಂದೂವರೆ ಕೆ ಜಿಗೆ ಇರೋಂತಹ ಅಂದರೆ ಒಂದೂವರೆ ಕೆ ಜಿಯಷ್ಟು ಮಟನ್ಗೆ ನಾವು ಸ್ವಲ್ಪ ನೀರನ್ನು ಸೇರಿಸಿ ವಿಷಲ್ನ ಹಾಕಿಸ್ಬೇಕಾಗತ್ತೆ.
ನೀರು ಹಾಕಬಾರ್ದು, ಆಯಿಲಲ್ಲೇ ಬೇಯಬೇಕು.
ಸೊ ಇವಾಗ ನಾವು ಎಷ್ಟು ನೀರು ತೊಗೊತಿದ್ದೀವಿ ಅಂದರೆ ಸುಮಾರು ಒಂದು ಮೂರು ಗ್ಲಾಸಿನಷ್ಟು ನೀರಾದರೆ ಸಾಕಾಗತ್ತೆ. ಅಂದರೆ ನಿಮ್ಮ ಮನೇಲಿ ನೀವೇನು ಯೂಸ್ ಮಾಡ್ತೀರೋ ಆ ಒಂದು ಮೀಡಿಯಮ್ ಸೈಜಲ್ಲಿರುವಂತಹ ಗ್ಲಾಸ್ನ ತೊಗೊಂಡು, ಅಂದರೆ ಕಪ್ನ ತೊಗೊಂಡು ಅದರಲ್ಲಿ ಒಂದು ಮೂರಿಂದ ನಾಲ್ಕು ಗ್ಲಾಸ್ನ ನೀವು ನೀರು ಹಾಕಿ ನೀವು ವಿಷಲ್ನ ಹಾಕಿಸಿ. ಈ ಒಂದು ಮಟನ್ ರೆಸಿಪಿ ಏನಿದೆಯೋ ಇದನ್ನು ನೀವು ರೈಸ್ಗೆ ಯೂಸ್ ಮಾಡ್ಬೋದು, ಹಾಗೆ ಇಡ್ಲಿ, ಚಪಾತಿ, ರೊಟ್ಟಿ, ಹಾಗೆ ಅದ್ರ ಜೊತೆ ಏನು ಅಂದರೆ ಪರೋಟ, ಈ ಥರ ತಿಂಡಿ ಐಟಮ್ಗಳಿಗೂ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಅಷ್ಟು ತುಂಬ ಚೆನ್ನಾಗಿ ಇದು ಎಲ್ಲ ಒಂದು ಫುಡ್ಡಿಗೂ ಕೂಡ ಮ್ಯಾಚ್ ಆಗತ್ತೆ. ಮೂರು ಕಪ್ ನೀರು ಹಾಕಿದ ನಂತರ ಇದನ್ನು ನಾವು ವಿಷಿಲ್ ಮಾಡಿಸ್ಬೇಕಾಗತ್ತೆ. ಸೊ ವಿಷಿಲ್ ಹಾಕೋಕ್ಕಿಂತ ಮೊದಲು ನಾವು ಆ ನೀರನ್ನ ಹಾಕಿದ ನಂತರ ಸೊ ಒಂದು ಸಲ ನಾವು ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅಂದರೆ ಮಟನ್ನ ನೀರಿನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ನಾವು ವಿಷಿಲ್ನ ಹಾಕಿಸ್ಬೇಕಾಗತ್ತೆ. ಸೊ ಈ ಒಂದು ರೆಸಿಪಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ನಿಮ್ಮ ಮನೇಲಿ ಮಟನ್ ತಂದಾಗ ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ ನೋಡಿ, ಆವಾಗ ಟೇಸ್ಟ್ ಹೇಗಿದೆ ಅಂತ ಖಂಡಿತ ಗೊತ್ತಾಗತ್ತೆ ನಿಮಗೆ.
ಸಾಲ್ಟ್ ಹಾಕಿದ್ದೀರಲ್ಲ? ಕೊತ್ತಂಬರಿ ಸಾಲ್ಟ್ ಹಾಕಿ ನೆನೆಸಿಟ್ಟು. ಹ್ಞೂ, ಹೌದು.
ಮಟನ್ನಲ್ಲಿ ಸುಮಾರಷ್ಟು ರೆಸಿಪಿಗಳನ್ನು ಟ್ರೈ ಮಾಡ್ತೀವಿ, ಆದರೆ ಈ ಥರದ ಒಂದು ರೆಸಿಪಿನ ಟ್ರೈ ಮಾಡೋದ್ರಿಂದ ಸ್ವಲ್ಪ ಚೇಂಜಸ್ ಇರತ್ತೆ ಅಂತ ನಾನು ಹೇಳ್ತೀನಿ. ಸೊ ಇವಾಗ ಒಂದು ನಾಲ್ಕು ವಿಷಿಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ಕುಕ್ಕರ್ನ ಕ್ಯಾಪ್ನ ಕ್ಲೋಸ್ ಮಾಡಿದ್ದೀವಿ. ಈಗ ಒಂದು ನಾಲ್ಕು ವಿಷಿಲ್ ಬರಬೇಕಾಗತ್ತೆ. ನಾಲ್ಕು ವಿಷಿಲ್ ಬಂದ ನಂತರ ಮತ್ತು ಯಾವ ಥರ ಈ ಒಂದು ರೆಸಿಪಿನ ತಯಾರು ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವಾಗ ನಾಲ್ಕು ವಿಷಿಲ್ ಕಂಪ್ಲೀಟ್ ಆಗಿದೆ.
ನೆಕ್ಸ್ಟ್ ಏನು ಮಾಡ್ತಿದ್ದೀವಿ ಅಂತಂದರೆ ಸ್ಟವ್ ಮೇಲೆ ಒಂದು ದೊಡ್ಡ ಬಾಣಲಿನ ಇಟ್ಟಿದ್ದೀವಿ. ಒಂದು ಎರಡರಿಂದ ಮೂರು ಸ್ಪೂನಿನಷ್ಟು ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಈ ಆಯಿಲು ಸ್ವಲ್ಪ ನೀಟಾಗಿ ಬಿಸಿ ಆಗಬೇಕಾಗತ್ತೆ. ಬಿಸಿ ಆದ ನಂತರ ಮತ್ತೆ ನಾನು ಏನು ಮಾಡ್ತಿದ್ದೀನಿ ಅಂದರೆ ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಎರಡು ಈರುಳ್ಳಿ ತೊಗೊಂಡು ಚಿಕ್ಕ ಚಿಕ್ಕ ಪೀಸ್ಗಳು, ಅಂದರೆ ಚಿಕ್ಕ ಪೀಸ್ ಅಂದರೆ ಉದ್ದ ಪೀಸಲ್ಲಿ ತೆಳು ಪೀಸ್ನ ಮಾಡಿದ್ದೀವಿ. ಸೊ ಈ ಒಂದು ಈರುಳ್ಳಿ ಆಯಿಲಲ್ಲಿ ಚೆನ್ನಾಗಿ ಬೆಂದ್ಕೊಬೇಕಾಗತ್ತೆ. ನೆಕ್ಸ್ಟು ಮತ್ತೆ ಇಲ್ಲಿ ಒಂದು ಸ್ಪೂನಿನಷ್ಟು ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ. ಮತ್ತೆ ಯಾಕೆ ನಾವು ಇಲ್ಲಿ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿದ್ವಿ ಅಂತಂದರೆ ಮಟನ್ಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಖಾರ ಖಾರವಾಗಿ ಅಂತ ಹೇಳ್ಬಿಟ್ಟು ನಾವು ಆ್ಯಡ್ ಮಾಡಿದ್ದು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಇಲ್ಲಿ ಮತ್ತೆ ಆ್ಯಡ್ ಮಾಡ್ತಿದ್ದೀವಿ. ಎಷ್ಟೇ ಮಸಾಲೆ ಹಾಕಿದ್ರೂ ಕೂಡ ಘಮ ಬರಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಕೂಡ ಮತ್ತೆ ಅಗೇನ್ ನಾವೇನು ಮಾಡಿದ್ದೀವಿ ಅಂದರೆ ಆ್ಯಡ್ ಮಾಡಿದ್ದೀವಿ. ಇದು ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು, ತುಂಬ ಚೆನ್ನಾಗಿ ಬೆಂದ್ಕೊಬೇಕು. ಇದು ತುಂಬ ನೀಟಾಗಿ ಬೆಂದ್ಕೊಬೇಕಾಗತ್ತೆ ಈ ಎಲ್ಲ ಒಗ್ಗರಣೆಯಲ್ಲಿ. ಆ ಒಗ್ಗರಣೆ ಎಷ್ಟು ಚೆನ್ನಾಗಿ ಕೊಡ್ತೀವೋ ಮಟನ್ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಈ ಒಂದು ರೆಸಿಪಿನ ಸಿಂಪಲ್ಲಾಗಿ ಯಾರು ಬೇಕಾದರೂ ತಯಾರಿಸ್ಬೋದು. ಬ್ಯಾಚುಲರ್ಸಿಗೆ ತುಂಬ ಈಸಿ ಆಗತ್ತೆ. ಅಂದರೆ ಜಸ್ಟ್ ಒಂದು ಹದಿನೈದು ನಿಮಿಷದಲ್ಲಿ ಈ ಒಂದು ಮಟನ್ ರೆಸಿಪಿನ ರೆಡಿ ಮಾಡಿಕೊಂಡು ಊಟ ಮಾಡ್ಕೊಬೋದು. ಸೊ ಬ್ಯಾಚುಲರ್ಸ್ ಟ್ರೈ ಮಾಡ್ಬೋದು ಒಂದು ಸಲ, ಯಾಕಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಏನು ಅಂದರೆ ಟೈಮ್ ಸೇವ್ ಕೂಡ ಆಗತ್ತೆ, ಹಾಗೆಯೇ ಏನು ಅಂತಂದರೆ ಪ್ರಿಪೇರ್ ಮಾಡ್ಕೊಂಡಾಗೂ ಆಗತ್ತೆ. ಸೊ ಹಾಗಾಗಿ ಟೈಮ್ ಸೇವ್ ಅಂತ ಹೇಳ್ಬೋದು ಈ ಒಂದು ರೆಸಿಪಿನ. ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಟೊಮೊಟೊ ತೊಗೊಂಡಿದ್ದೀವಿ. ಒಂದು ಮೀಡಿಯಮ್ ಸೈಜಲ್ಲಿರುವಂತಹ ಟೊಮೊಟೊನ ಒಂದು ನಾಲ್ಕರಿಂದ ಐದು ಟೊಮೊಟೊ ತೊಗೊಂಡು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಂಡಿದ್ದೀವಿ. ಆ ಟೊಮೊಟೊ ಯಾವಾಗಲೂ ಸ್ವಲ್ಪ ಚಿಕ್ಕ ಪೀಸ್ಗಳನ್ನಾಗೆ ಮಾಡ್ಕೊಳ್ಳಿ, ಯಾಕಂದರೆ ಒಗ್ಗರಣೆಯಲ್ಲಿ ಟೊಮೊಟೊ ಬೇಯೋದು ಲೇಟ್ ಆಗ್ಬೋದು. ಸೊ ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿಕೊಂಡ್ರೆ ನಮಗೆ ಬೇಯಲಿಕ್ಕೆ ಟೈಮ್ ಜಾಸ್ತಿ ಹೋಗೋದಿಲ್ಲ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಪೀಸ್ನ ತೊಗೊಂಡು ನೀವು ಪೀಸ್ ಮಾಡಿಕೊಂಡು ಹಾಕಿದರೆ ತುಂಬಾ ಒಳ್ಳೆಯದು. ಸೊ ಬೇಗ ಬೆಂದ್ಕೊಳ್ಳುತ್ತೆ. ಈ ಒಂದು ಮಸಾಲೆಗೆ ಇವಾಗ ಟೊಮೊಟೊ ಹಣ್ಣಿನ ಚಿಕ್ಕ ಪೀಸ್ಗಳನ್ನು ಸೇರಿಸಿದ್ದೀವಿ. ನಾನು ಒಂದು ಮೀಡಿಯಮ್ ಸೈಜಲ್ಲಿರುವಂತಹ ಮೂರಿಂದ ನಾಲ್ಕು ಟೊಮೊಟೊನ ತೊಗೊಂಡಿದ್ದೀವಿ. ನೆಕ್ಸ್ಟು ಏನು ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀವಿ. ಅಂದರೆ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಏನು ಅಂತಂದರೆ ವಾಶ್ ಮಾಡಿಟ್ಟಂತಹ ಮಟನ್ನಲ್ಲಿ ಸೇರಿಸಿದ್ದೀವಿ ಉಪ್ಪು ಹಾಗೆ ಅರಿಶಿನ ಪೌಡರು. ಆದರೂ ಕೂಡ ಇಲ್ಲೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಿದ್ದೀವಿ, ಯಾಕೆಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ, ಅಂದರೆ ಎಲ್ಲೂ ಕೂಡ ಉಪ್ಪು ಕಂಟೆಂಟ್ ಕಮ್ಮಿ ಆಗಬಾರ್ದು. ಯಾಕಂದರೆ ಊಟಕ್ಕೆ ಉಪ್ಪಿಲ್ಲ ಅಂತಂದರೆ ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ಅದು ಟೇಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ನಾವು ಹಾಕಲೇಬೇಕಾಗತ್ತೆ. ಸೊ ನೋಡಿ ಇವಾಗ ಎಷ್ಟು ನೀಟಾಗಿ ಬೆಂದ್ಕೊಂಡಿದೆ ಅಂಥೇಳಿ, ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ.
ತುಂಬ ಚೆನ್ನಾಗಿ ಕೂಡ ಕಲರ್ ಕೂಡ ಬಂದಿದೆ. ಇಲ್ಲಿ ಖಾರದ ಪೌಡರ್ನ ಕೂಡ ಆ್ಯಡ್ ಮಾಡಿದ್ದೀವಿ ನಾವು. ಸೊ ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಏನು ಅಂತಂದರೆ, ನಾವೇನು ವಿಷಲ್ ಹಾಕ್ಸಿದ್ವಲ್ಲ ಮಟನ್ನು, ಅದನ್ನೆಲ್ಲ ಒಂದು ಪ್ಲೇಟಿಗೆ ನಾವು ಸಪ್ರೇಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಈ ಒಂದು ಒಗ್ಗರಣೆಗೆ ಒಂದು ಮೂರರಿಂದ ನಾಲ್ಕು ಸ್ಪೂನಿನಷ್ಟು ಖಾರದ ಪೌಡರ್ನ ಆ್ಯಡ್ ಮಾಡಬೇಕಾಗತ್ತೆ. ನಂತರದಲ್ಲಿ ತೊಗೊಂಡಂತಹ ಮಟನ್ ಪೀಸ್ಗಳು ಏನಿರುತ್ತೋ ಅದನ್ನು ನಾವು ಈ ಒಂದು ಒಗ್ಗರಣೆಗೆ ಹಾಕಿ ನೀಟಾಗಿ ಬೇಯಿಸ್ಬೇಕಾಗತ್ತೆ. ಸೊ ಈ ಒಂದು ಮಸಾಲೆಯಲ್ಲಿ ಬೆಂದ್ಕೊಂಡ ನಂತರ ಈ ಮಟನ್ ಏನಿರುತ್ತೋ ಅದರ ಟೇಸ್ಟು ಕಂಪ್ಲೀಟಾಗಿ ಚೇಂಜ್ ಆಗತ್ತೆ. ತುಂಬ ಚೆನ್ನಾಗಿ ಬೆಂದ್ಕೊಂಡಿರೋಂತಹ ಈ ಒಂದು ಮಸಾಲೆಯಲ್ಲಿ ಇವಾಗ ನಾವು ಬೇಯಿಸ್ಕೊಂಡು ಎತ್ತಿಟ್ಕೊಂಡಿದ್ವಲ್ಲ ಆ ಮಟನ್ನ ನಾವು ಇದಕ್ಕೆ ಹಾಕಿದ್ವಿ. ಹಾಕ್ಬಿಟ್ಟು ನೀಟಾಗಿ ಒಂದು ಸೌಟ್ನ ಮೂಲಕ ಇದನ್ನು ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡಿದ್ವಿ. ಯಾಕಂದರೆ ಬೆಂದ್ಕೊಂಡಿರೋಂತಹ ಮಟನ್ನು ಹಾಗೆಯೇ ಆ ಒಂದು ಮಸಾಲೆ ಎರಡೂ ಕೂಡ ಮಿಕ್ಸ್ ಆದಾಗ ಆ ಟೇಸ್ಟು ಸಿಕ್ಕಾಪಟ್ಟೆ ಚೆನ್ನಾಗಾಗತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಸ್ಟವ್ನ ಯಾವಾಗಲೂ ಸಿಮ್ಮಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ದೊಡ್ಡ ಉರಿ ಇಟ್ಕೊಂಡ್ಬಿಟ್ರೆ ಈ ಒಂದು ಮಸಾಲೆ ಏನಾಗುತ್ತೆ, ಸೀದೋ ಹೋ ಸೀದ್ ಹೋಗುವಂತಹ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಆ ಥರದ ಒಂದು ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಯಾವಾಗಲೂ ಈ ಥರ ಒಗ್ಗರಣೆ ಹಾಕಬೇಕಾದ್ರೆ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಳೋದು ತುಂಬ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಈ ಒಂದು ಮಸಾಲೆ ಅಂತ ಹೇಳ್ಬಿಟ್ಟು. ಸೊ ಮಸಾಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೆಸಿಪಿ ಮಾಡಬೇಕಾದ್ರೆ ತುಂಬ ಕಮ್ಮಿ ಅಂದರೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಬೇಕಾಗತ್ತೆ. ಆದರೆ ನಾನು ಇದ್ರ ಜೊತೆ ಒಂದು ಮಸಾಲೆ ಪೌಡರ್ನ ಸೇರಿಸಿದ್ದೀನಿ. ಏನಪ್ಪ ಅಂತಂದರೆ ಹಳ್ಳಿ ಬ್ರ್ಯಾಂಡ್ ಅವರ ಮಟನ್ ಮಸಾಲ ಫ್ರೈ ಏನಿದೆಯೋ ಆ ಒಂದು ಪೌಡರ್ನ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಜಸ್ಟ್ ಟೆನ್ ರುಪೀಸ್ ಒಂದು, ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಎರಡು ಮಸ್ ಮಟನ್ ಮಸಾಲ ಫ್ರೈ ಏನಿದೆಯೋ ಆ ಒಂದು ಪ್ಯಾಕೆಟ್ನ ತೊಗೊಂಡು ಪೌಡರ್ನ ಆ್ಯಡ್ ಮಾಡಿದ್ದೀನಿ ಎರಡು ಪ್ಯಾಕೆಟ್ನಷ್ಟು. ಇದನ್ನು ಆ್ಯಡ್ ಮಾಡಿದ ನಂತರ ನಾವೇನು ಮಾಡಬೇಕಾಗತ್ತೆ, ಮತ್ತೆ ಒಂದು ಸಲ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಂದರೆ ಮಟನ್ನು ಈ ಒಂದು ಮಸಾಲೆಗೆ ಮತ್ತೆ ಅದು ಮಿಕ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಈಗ ಮತ್ತೆ ಒಂದು ಸೌಟ್ನ ಮೂಲಕ ಮಿಕ್ಸ್ ಮಾಡ್ತಿದ್ವಿ. ಹಾಗೆ ನಾವು ಏನು ಮಟನ್ನ ನೀರು ಹಾಕಿ ವಿಷಲ್ ಹಾಕ್ಸಿದ್ವಲ್ಲ ಆ ನೀರನ್ನು ಕೂಡ ಸ್ವಲ್ಪ ಎಷ್ಟು ಬೇಕಾಗತ್ತೆ ಅಂದರೆ ತುಂಬ ತೆಳು ಮಾಡ್ಕೊಬಾರ್ದು ಈ ಒಂದು ಡ್ರೈಗೆ, ಸ್ವಲ್ಪ ಗಟ್ಟಿ ಇದ್ದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಎಷ್ಟು ಬೇಕು, ಕ್ವಾಂಟಿಟಿ ಎಷ್ಟು ಬೇಕು ಅನ್ನೋದನ್ನು ನೋಡಿಬಿಟ್ಟು ಇಲ್ಲಿ ನಾನು ತೊಗೊಂಡು ಅದನ್ನು ನೀರನ್ನ ಹಾಕ್ಬಿಟ್ಟು ಇಲ್ಲಿ ಮಟನ್ನ ನಾವು ಮಿಕ್ಸ್ ಮಾಡ್ತಿದ್ದೀವಿ. ಇಲ್ಲಿ ನಾವು ಯಾವುದೇ ಥರದ ಒಂದು ಕಲರ್ ಬರಲಿ ಅಂತ ಕಲರ್ ಪೌಡ್ರು ಹಾಕಿಲ್ಲ, ಮತ್ತು ಯಾವುದೇ ಥರ ಫಿಲ್ಟರ್ ಕೂಡ ಕೊಟ್ಟಿಲ್ಲ. ನಾನು ನ್ಯಾಚುರಲ್ಲಾಗಿ ಹೇಗಿದೆಯೋ ಹಾಗೆ ಮಾಡಿದ್ದೀನಿ. ಸೊ ಇದು ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬಂದಿದೆ ರೆಸಿಪಿ. ನಾವಂತೂ ಟೇಸ್ಟ್ ಮಾಡಿದ್ವಿ, ಸಕ್ಕತ್ತಾಗಿ ಅಂದರೆ ಸಖತ್ತಾಗಿತ್ತು. ಇದು ಮಾಡಿದಾಗ ಪರ್ಟಿಕ್ಯುಲರಾಗಿ ಚಪಾತಿ, ದೋಸೆ, ಇಡ್ಲಿ ಮತ್ತು ಪರೋಟ ಈ ಥರದ ಒಂದು ಐಟಮ್ ಇದ್ಬಿಟ್ರಂತೂ ಸಖತ್ತಾಗಿ ಇರುತ್ತೆ. ಸೊ ನಿಮಗೆ ಬೇಕು ಅಂದರೆ ನೀವು ಈ ಒಂದು ಮಟನ್ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಹಾಗೆಯೇ ಅದ್ರ ಜೊತೆ ನೀವು ರೈಸು, ಸ್ವಲ್ಪ ರೈಸ್ ಹಾಗೆಯೇ ಸ್ವಲ್ಪ ಚಪಾತಿ ಅಥವಾ ದೋಸೆನ ಇದ್ರ ಜೊತೆ ಟ್ರೈ ಮಾಡಿ, ನಿಜವಾಗ್ಲೂ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗತ್ತೆ ಈ ಒಂದು ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ಒಂದು ಸರ್ವಿಂಗ್ ಬೌಲಿಗೆ ತೊಗೊಂಡು ಇಲ್ಲಿ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ನೋಡಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇದು ತುಂಬ ಚೆನ್ನಾಗಿದೆ. ಈ ಒಂದು ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ಒಂದು ಮಟನ್ ಮಸಾಲ ಏನಿದೆಯೋ ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಹಾಗೆ ನಾನು ಮಾಡುವಂತಹ ವಿಡಿಯೋಗೆ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಾನು ಮಾಡಿರುವಂತಹ ಎಲ್ಲ ವೀಡಿಯೋಗಳನ್ನು ನೋಡಿ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ತುಂಬ ಜನ, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much and love you all ಅಂತ ಕೂಡ ಹೇಳ್ತೀನಿ. ಯಾಕಂದರೆ ನಿಮ್ಮ ಸಪೋರ್ಟ್ ಸಹಕಾರ ನನಗೆ ಹಾಗೆ ನಾನು ಮಾಡುವಂತಹ ನನ್ನ ರೆಸಿಪಿಗಳಾಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು, ಅದಕ್ಕೆಲ್ಲ ತುಂಬ ಸಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಇದು ಮಟನ್ನ ವಿಷಲ್ ಹಾಕ್ಸಿದಂತಹ ನೀರು, ಇದನ್ನು ಕೂಡ ನೀವು ರೈಸಿಗೆ ಹಾಕ್ಕೊಂಡು ರಸಂ ಥರ ಯೂಸ್ ಮಾಡಿಕೊಂಡು ಊಟ ಮಾಡ್ಬೋದು. ಇಲ್ಲ ಅಂದರೆ ಸೂಪ್ ಥರ ಕೂಡ ನೀವು ಕುಡಿಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much and love you all.